ಮಂಗಳೂರಿನಲ್ಲಿ ಉಸ್ತುವಾರಿ ಸಚಿವರ ತ್ರೆöÊಮಾಸಿಕ ಕೆಡಿಪಿ ಸಭೆ ನಡೆಯಿತು. ಬಿಜೆಪಿಯಿಂದ ಒಬ್ಬರೇ ಶಾಸಕರು, ಕಾಂಗ್ರೆಸ್ನಿಂದ ಇಬ್ಬರು, ಇತರ ಶಾಸಕರು, ಎಂಎಲ್ಸಿಗಳೆಲ್ಲ ನಾಪತ್ತೆಯಾಗಿದ್ದರು. ನಗರ ಜಿಲ್ಲಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ತ್ರೆöÊಮಾಸಿಕ ಕೆಡಿಪಿ ಸಭೆ ನಡೆಯುತ್ತಿದ್ದು ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅಧ್ಯಕ್ಷತೆ ವಹಿಸಿದ್ದಾರೆ. ನಗರದ ಜಿಲ್ಲಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ತ್ರೆöÊಮಾಸಿಕ ಕೆಡಿಪಿ ಸಭೆ ನಡೆಯುತ್ತಿದ್ದು ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅಧ್ಯಕ್ಷತೆ ವಹಿಸಿದ್ದಾರೆ. ಬೆಳಗ್ಗೆ ಹತ್ತೂವರೆ ಗಂಟೆಗೆ ಸಭೆ ಆರಂಭಗೊಂಡಿದ್ದು ಜಿಲ್ಲೆಯ ಬಿಜೆಪಿ ಶಾಸಕರು ಮಾತ್ರ ಕಾಣೆಯಾಗಿದ್ದಾರೆ. ಸಚಿವ ಗುಂಡೂರಾವ್ ಮತ್ತು ಎಂಎಲ್ಸಿ ಐವಾನ್ ಡಿಸೋಜ ಹತ್ತು ಮೂವತ್ತಕ್ಕೆ ಸರಿಯಾಗಿ ಬಂದಿದ್ದು ಸಭೆ ಆರಂಭಿಸಿದ್ದಾರೆ. ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಸಿಇಒ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪುತ್ತೂರು ಶಾಸಕ ಅಶೋಕ್ ರೈ ಆಗಮಿಸಿದ್ರು. ಹನ್ನೊಂದು ಮೂವತ್ತರ ವೇಳೆಗೆ ಸಂಸದ ಬ್ರಿಜೇಶ್ ಚೌಟ ಆಗಮಿಸಿದ್ರು. ಹನ್ನೆರಡು ಹತ್ತಕ್ಕೆ ಮಂಗಳೂರು ನಗರ ದಕ್ಷಿಣ ಶಾಸಕ ವೇದವ್ಯಾಸ್ ಕಾಮತ್ ಆಗಮಿಸಿದ್ರು. ಉಳಿದಂತೆ ಮಂಗಳೂರು ನಗರ ಉತ್ತರ, ಮೂಡುಬಿದ್ರೆ, ಬೆಳ್ತಂಗಡಿ, ಬಂಟ್ವಾಳ, ಸುಳ್ಯ ಶಾಸಕರಿಗೆ ಜಾಗ ಬಿಡಲಾಗಿತ್ತು. ವಿಧಾನ ಪರಿಷತ್ ಸದಸ್ಯರಾದ ಭೋಜೇಗೌಡ, ಧನಂಜಯ ಸರ್ಜಿ, ಮಂಜುನಾಥ್ ಭಂಡಾರಿ, ಪ್ರತಾಪ್ ಸಿಂಹ ನಾಯ್ಕ ಅವರಿಗೂ ಜಾಗ ಬಿಡಲಾಗಿತ್ತು. ಮಂಗಳೂರು ಕ್ಷೇತ್ರದ ಶಾಸಕ ಸ್ಪೀಕರ್ ಯು ಟಿ ಖಾದರ್ ಕೂಡ ಸಭೆಗೆ ಆಗಮಿಸಿಲ್ಲ. ಬಿಜೆಪಿ ಒಬ್ಬ ಶಾಸಕರು ಮಾತ್ರ ಬಂದಿದ್ದು ಸಭೆಯಲ್ಲಿ ಮೊದಲಿನ ಸಾಲು ಖಾಲಿ ಇತ್ತು. ವೇದವ್ಯಾಸ್ ಕಾಮತ್ ಬರುತ್ತಿದ್ದಂತೆ ಉಸ್ತುವಾರಿ ಸಚಿವರು ಪ್ರತಿಕ್ರಿಯಿಸಿ, ಕಾಮತ್ ತಡವಾಗಿ ಬಂದಿದ್ದಾರೆ, ಆದರೂ ಸಭೆಗೆ ನಿಮಗೆ ಸ್ವಾಗತ ಎಂದು ಟಾಂಗ್ ಕೊಟ್ಟರು.
ಟೈಮ್ ಕೊಡಿ.
We have given sir specific time ಕೊಟ್ಟಿದ್ದೀವಿ ಸರ್. ಹೇಳ್ರಿ.
One month, one month ಅಲ್ಲ, ಪುತ್ತೂರು ಮತ್ತೆ
ಜಾಸ್ತಿ ಇರುವಂತದ್ರಿಂದ ಬೆಳ್ತಂಗಡಿ ಜಾಸ್ತಿ ಇರ್ಬೋದು ಸರ್.
ಬೆಳ್ತಂಗಡಿ ಜಾಸ್ತಿ.
ಇಲ್ಲ, ಸರ್ವೆ ಮಾಡೋದಲ್ಲಪ್ಪ ನಾವು ಹೇಳಿ.
ಇಲ್ಲ, ಇವ್ರು ಇರಲಿಲ್ಲ. ನಮ್ದು ಇನ್ಫಾರ್ಮೇಶನ್ ಕೊಡುವಂಥದ್ದಲ್ಲ ಅದು. ಸೊ ಅವ್ರಿಗೆ ಒಂದು ನೋಟಿಸ್ ಇಶ್ಯೂ ಮಾಡ್ರಿ ಅವ್ರಿಗೆ.
ಅಧ್ಯಕ್ಷರೇ, ಅದು ಕೂಡ ಹೇಳುದು ನಾನು ಈ ಮೀಟಿಂಗ್ ಸುಟ್ಟು ಹೋಗ್ತಾ ಇದ್ದೆ. ಬಹಳ ಕಷ್ಟ.
ಈ ಮೂರು ಕೋಟಿಯಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಸರ್? ಸಾಧ್ಯನೇ ಇಲ್ಲ ಸರ್. ಸೊ ಈ ಸಲ ಅನುದಾನ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇವ್ರು ಏನ್ ಮಾಡ್ತಾರೆ, ಪ್ರೆಷರ್ ಇದ್ರೆ ಅಲ್ಲಲ್ಲಿ ರಿಪೇರಿ ಮಾಡ್ತಾರೆ. ಇವರಿಗೆ ಪಾಪ ಯಾವುದು ಕೌಂಟ್ ಯಾವುದು ಅಂತ ಪಾಪ ಗೊತ್ತಿಲ್ಲ. ಸೊ ಇದಕ್ಕೆ ಸ್ವಲ್ಪ ಅನುದಾನ ಬಂದ್ರೆ ನಾವು ತುಂಬಾ ಕಿಂಡಿ ಅಣೆಕಟ್ಟುಗಳು ಹಲಗೆ ಇಲ್ಲದೆ ಹಾಗೆ ಬಿದ್ದುಕೊಂಡಿದೆ ಸರ್. ಅದಕ್ಕೆ ರಿಪೇರಿಗೆ ಸ್ವಲ್ಪ ಬಜೆಟ್ ಕೊಟ್ರೆ, ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ಕೊಟ್ರೆ ನಮಗೆ ಹೊಸ ಕಿಂಡಿ ಅಣೆಕಟ್ಟು ಮಾಡುವುದನ್ನು ಈಗೇನ್ ಮಾಡ್ತಾರೆ, ಹೊಸತೇ ಕೊಡುವಂತದ್ದು ಮಾಡ್ತಾರೆ.
ಇವಾಗ ಯಾವ್ದೋ ಹೊಸದು ಮಾಡ್ತಾ ಇದ್ದೀರಾ ಇಲ್ಲಿ?
ಇವತ್ತು ಇವತ್ತು ಮೈಸೂರಿನಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತ ಸರ್. ಎಲ್ಲ ಇಲ್ಲಿದು ಸೌತ್ ಕೆನರಾ ಉಡುಪಿದು ಕೌಂಟ್ ತಗೊಳ್ತೀನಿ, ಅದಕ್ಕೆ ಎಷ್ಟು.